ಮಹದಾಯಿ ವಿಚಾರದಲ್ಲಿ ಗೋವಾ ಸಿಎಂ ಖ್ಯಾತೆ ವಿಚಾರ, ಗೋವಾ ಸಿಎಂ ಹೇಳಿಕೆ ಸಂಪೂರ್ಣ ತಪ್ಪು. ಕೇಂದ್ರ ಸಚಿವರು ಎಲ್ಲಿಯೂ ಕೂಡ ಅನುಮತಿ ಕೊಡಲ್ಲ ಅಂತ ಹೇಳಿಲ್ಲ, ಮಾಧ್ಯಮಗಳಿಗೆ ಹೇಳಿಲ್ಲ, ಸದನದಲ್ಲಿಯೂ ಹೇಳಿಲ್ಲ ಅಂತ ಬೆಳಗಾವಿಯಲ್ಲಿ ಸಂಸದ Jagadish Shetter ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಹಕ್ಕು ನೀವು ಕೇಂದ್ರ ಬಳಿ ಹೇಳಿಕೊಳ್ಳಿ. ಗೋವಾ ಸಿಎಂ ಹೇಳಿಕೆಯಿಂದ ಅನಗತ್ಯ ಗೊಂದಲ ಸೃಷ್ಟಿ. ನಾವು ಆಂತರಿಕವಾಗಿ ಎಲ್ಲೆಲ್ಲಿ ಒತ್ತಡ ತರಬೇಕು ತಂದಿದ್ದೇವೆ, ಶೀಘ್ರದಲ್ಲಿಯೇ ಒಳ್ಳೆ ನಿರ್ಧಾರ ಬರುತ್ತೆ ಅಂತ ಹೇಳಿದ್ದಾರೆ.
ಮಾಡಿದ್ದೇನೆ ಪಾರ್ಲಿಮೆಂಟಲ್ಲಿ ರೇಸ್ ಮಾಡಲಿಕ್ಕೆ. ಇವನ್ನು ಮೊನ್ನೆನೂ ಸದ್ಯಕ್ಕೆ ಪಾರ್ಲಿಮೆಂಟಲ್ಲಿ ರೇಸ್ ಮಾಡಲಿಕ್ಕೆ ಜೀರೋ ಅವರ್ನಲ್ಲಿ ಕಳಿಸಿದ್ದೆ ನಾನು ಮ್ಯಾಟರು, ಅದು ರೀಚ್ ಆಗಲಿಲ್ಲ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಧ್ವನಿ ಎತ್ತಬೇಕು ಎತ್ತಿದ್ದೇವೆ, ಎತ್ತಬೇಕು ಎತ್ತುವಂತ ಪ್ರಯತ್ನ ಮಾಡ್ತೀವಿ. ಇದರ ಜೊತೆಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಇವತ್ತು ಸಚಿವರು ಭೇಟಿ ಆಗುವಂಥದ್ದು, ಅವ್ರ ಮೇಲೆ ಪ್ರೆಷರ್ ತೊಗೊಂಬರುವಂಥದ್ದು ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಅದಕ್ಕಾಗಿ ಗೋವಾ ಮುಖ್ಯಮಂತ್ರಿ, ಒಬ್ಬ ಗೋವಾದ ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿಯಾಗಿ ಸಾವಂತ್ ಅವರು ಅಲ್ಲಿ ತಮ್ಮ ಸದನದಲ್ಲಿ ನಿಮ್ಮ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಾತಾಡಲಿ, ನಿಮ್ಮ ಮಹದಾಯಿ ಬಗ್ಗೆ ನಮ್ಮ ಹಕ್ಕು ಐತಿ, ಮತ್ತೊಂದು ಐತಿ, ಎಲ್ಲ ಕೋರ್ಟಲ್ಲಿ ಫೈಟ್ ಮಾಡಿರಿ, ಟ್ರಿಬ್ಯುನಲ್ನಲ್ಲಿ ಫೈಟ್ ಮಾಡಿರಿ. ಈ ಟ್ರಿಬ್ಯುನಲ್ ನಮ್ಮ ಪರವಾಗಿ ಆರ್ಡರ್ ಆಗಿದೆ, ಕುಡಿಯುವ ನೀರಿನ ಸಲ ಇಷ್ಟು ಕೊಡಬೇಕು ಮತ್ತು ಜಲವಿದ್ಯುತ್ ಸಲುವಾಗಿ ಇಷ್ಟು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ನಿರ್ಧಾರ ಆಗಿದೆ. ಆದಮೇಲೆ ಅದನ್ನು ಒಬೆ ಮಾಡುವಂಥ ಕೆಲಸ ಗೋವಾ ಸಿ ಎಂ ಅವ್ರು ಮಾಡಬೇಕು. ಅದಕ್ಕೆ ಅರಣ್ಯ ಮತ್ತು ಬೇರೆ ಬೇರೆ ಇಲಾಖೆಗಳ ಪರಿಸರ ಇಲಾಖೆ ಪರ್ಮಿಷನ್ ತಗೊಳ್ಳೋದು ಉಳಿದ ಆ ಪ್ರೊಸೆಸ್ ನಡೀತಾ ಇದೆ. ಇನ್ the mean time ಅಲ್ಲಿ ಸಾವಂತ್ ಅವರು ಗೋವಾದ ಸದನದಲ್ಲಿ ಹೋಗಿ ಏನ್ ಹೇಳ್ತಾರೆ, ಭೂಪೇಂದ್ರ ಯಾದವ್ ಏನು ಪರಿಸರ ಇಲಾಖೆ ಮಂತ್ರಿ ಇದ್ದಾರೆ, ಅವ್ರನ್ನ ಭೇಟಿಯಾಗಿದ್ದೆ, ಅವ್ರ ಅಟ್ ಎನಿ ಕಾಸ್ಟ್ ನಾವು ಕರ್ನಾಟಕಕ್ಕೆ ಪರ್ಮಿಷನ್ ಕೊಡುದಿಲ್ಲ ಅಂತ ಹೇಳಿದಾರೆ ಅಂತ ಹೇಳ್ತಾರಲ್ಲ statement, that is completely wrong. ನಿಮ್ದು ಹೋಗಿ
rahul gandhi ಓರ್ವ ಪ್ರಬುದ್ಧ ಲೀಡರ್. rahul gandhi ವಿರುದ್ಧ ಶೆಟ್ಟರ್ ವಾಗ್ದಾಳಿ ನಡೆಸಿದ್ದಾರೆ. shashitharoor, ಶುಕ್ಲಾ ಸೇರಿ ಹಲವರು ಭಾರತದ ಪರ ನಿಂತಿದ್ದಾರೆ. ಆದರೆ ರಾಹುಲ್ ಸಮರ್ಥನೆ ಹೇಳಿಕೆ ಮೂರ್ಖತನದ ಪರಮಾವಧಿ. ರಾಹುಲ್ ಪ್ರತಿಪಕ್ಷದ ನಾಯಕನಾಗೋಕೆ ಅನರ್ಹ ಅಂತ ಶೆಟ್ಟರ್ ಹೇಳಿದ್ದಾರೆ.
ಸ್ಟೇಟ್ಮೆಂಟ್ ನೋಡಿದರೆ ಇಲ್ಲ ನಮ್ಮ ದೇಶದ ಭಾರತ ದೇಶದ ಎಕನಾಮಿ ಸತ್ತು ಹೋಗಿದೆ ಅಂತ ಟ್ರಂಪ್ ಹೇಳಿದರೆ, ಹೌದು ಟ್ರಂಪ್ ಹೇಳಿದ ಸರಿ ಅನ್ನುವಂಥದ್ದು ಇವತ್ತು rahul gandhi ಹೇಳ್ತಾರಂದ್ರೆ ಅವರಷ್ಟು ಅಪರ್ಬುದ್ಧವಾದಂಥ ಇಮ್ಮ್ಯಾಚ್ಯೂರ್ಡ್ ಲೀಡರ್ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಅಷ್ಟು ಇಮ್ಮ್ಯಾಚ್ಯೂರ್ಡ್ ಲೀಡರು ಇವತ್ತು rahul gandhi ಇದ್ದಾರೆ. ಅದಕ್ಕಾಗಿ ಬಹುಶಃ ಅವರ ಪಕ್ಷದ shashitharoor ಇರ್ಬೋದು, ಇನ್ನು ಶುಕ್ಲಾ ಇರ್ಬೋದು, ಇನ್ನೂ ಹಲವಾರು ಮುಖಂಡರು ಅವರು ಇವತ್ತು ಭಾರತದ ಪರವಾಗಿ ನಿಂತಂಥ ಸಂದರ್ಭದಲ್ಲಿ, ಟ್ರಂಪ್ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ rahul gandhi ಅಂಥ ವ್ಯಕ್ತಿಗಳನ್ನು, ಅಂತ ತಮ್ಮ ನಮ್ಮ ತಮ್ಮ ಪಕ್ಷದ ನಾಯಕರ ಏನು ಬುದ್ಧಿವಂತರಿದ್ದಾರೆ ಅವರಿಂದಾದರೂ ಅವ್ರು ತಿಳ್ಕೊಳ್ಳುವಂಥದ್ದು ಭಾಳ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಇವತ್ತು ರಾಹುಲ್ ಗಾಂಧಿಯವರ ಒಂದು ಹೇಳಿಕೆ ಏನಿದೆ ಅಲ್ಲ, ಟ್ರಂಪ್ ಅವರ ಸಮರ್ಪಣೆ ಮಾಡುವಂಥದ್ದು ಒಂದು ಮೂರ್ಖತನದ ಹೇಳಿಕೆ ಅಂತ ನಾನು ಹೇಳ್ತೀನಿ. rahul gandhi ಪ್ರತಿಪಕ್ಷ ನಾಯಕರಾಗಲೂ ಅನರ್ಹರಿದ್ದಾರೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳಬಯಸ್ತೇನೆ.